ಓಂ ಗಂ ಗಣಪತೇ ನಮಃ. ಸಮಸ್ತ ಈ ಸಂಜೆ ವೀಕ್ಷಕರಿಗೆ ನಿಮ್ಮ ಆಚಾರ್ಯ ಬಾಲಸುಬ್ರಹ್ಮಣ್ಯಂ ಮಾಡುವ ನಮಸ್ಕಾರಗಳು. ತುಲಾರಾಶಿಯಲ್ಲಿ ಜನನವಾಗಿರೋರಿಗೆ ಈ ಉಗಾದಿಯ ಶುಭ ಮತ್ತು ಅಶುಭ ಹೇಗಿರುತ್ತೆ ಅನ್ನೋದು ನೋಡೋಣ. ಪ್ರಮುಖವಾಗಿ ಆದಾಯ ಎರಡಿರುತ್ತೆ, ವ್ಯಯ ಎಂಟಿರುತ್ತೆ. ನೋಡಿ, ತುಂಬ ಖರ್ಚು ಮಾಡ್ಕೊಳ್ತಾ ಇರ್ತೀರಾ, ಯಾವುದೋ ಒಂದು ದೊಡ್ಡ ಪ್ಲ್ಯಾನಿಂಗ್ ಮಾಡಿಕೊಂಡು ಖರ್ಚಾಗುವಂಥ ಸಾಧ್ಯತೆಗಳು ಹೆಚ್ಚಾಗಿರ್ತದೆ, ಸ್ವಲ್ಪ ಯೋಚಿಸಿ. ಆರೋಗ್ಯ ಆರು, ಅನಾರೋಗ್ಯ ನಾಲ್ಕು. ಆರೋಗ್ಯದಲ್ಲಿ ಸ್ವಲ್ಪ ಚೇತರಿಕೆ ಇರ್ತದೆ, ಏನು ತೊಂದರೆ ಏನಿಲ್ಲ. ರಾಜ ಪೂಜೆ ಐದು, ರಾಜಕೋಪ ಎರಡು, ಆರು ಸುಖ, ಮೂರು ದುಃಖ. ಒಂದು ಒಂದು ರೀತಿ ಹೇಳಬೇಕು ಅಂದರೆ ಒಂದು ರೀತಿಯಂಥ ಸಂತಸದ ವಾತಾವರಣವನ್ನು ಖಂಡಿತ ನೀವು ಕಾಣ್ಬೋದು. ಯಾವ ರೀತಿಯಲ್ಲಿ ಈ ಒಂದು ಸುಖ ದುಃಖ ಮತ್ತು ಆಯಾ ವ್ಯಯ ಆದಾಯ ವ್ಯಯದಲ್ಲಿ. ಇನ್ನು ಗ್ರಹಗಳ ಆಧಾರದ ರೀತಿಯಲ್ಲಿ ನೋಡುವುದಾದರೆ ರಾಶ್ಯಾಧಿಪತಿಯವನು ಉಚ್ಚ ಕ್ಷೇತ್ರದಲ್ಲಿ ಸ್ಥಿತನಾಗಿದ್ದರೂ ಸಹ ಈ ಯುಗಾದಿ ಸ್ಥಳದಲ್ಲಿ ರವಿಯಿಂದ ಸ್ವಲ್ಪ ಪೀಡಿತನಾಗಿರ್ತಾನೆ, ರಾಹುವಿನಿಂದ ಪೀಡಿತನಾಗಿರ್ತಾನೆ. ಇದು ಒಂದು ಸಣ್ಣ ಪುಟ್ಟ ಸಮಸ್ಯೆಗಳು. ಯಾಕೆ ಈ ರೀತಿ ಅಂದರೆ ಹಿರಿದಾದಂತಹದ್ದು ರಾಹುವನ್ನು ತೋರಿಸುವಂಥದ್ದು ಯಾವತ್ತೂ ಹಿರಿದಾದಂಥದ್ದು. ಅವರು ಟೂ ವೀಲರ್ ತೊಗೋಬೇಕಂದ್ರೆ ಟ್ರಕ್ಗೆ ಯೋಚನೆ ಮಾಡುವಂಥದ್ದು ಜಾಸ್ತಿ ಇರ್ತದೆ. ಈ ರೀತಿಯ ತುಂಬ ತುಂಬ ದೊಡ್ಡ ದೊಡ್ಡ ವಿಚಾರಗಳ ಬಗ್ಗೆ ಚಿಂತನೆ ಮಾಡಿದರೆ ನೀವು ಸ್ವಲ್ಪ ಹಣವನ್ನು ಕಳೆದುಕೊಳ್ಳುವಂಥದ್ದು ಈ ರೀತಿ ಇರ್ತದೆ. ಅದನ್ನು ಯೋಚನೆ ಮಾಡಬೇಕು ತುಲಾರಾಶಿಯಲ್ಲಿ ಜನನವಾಗಿರೋರು. ಅದರ ಒಟ್ಟಿಗೆ ನಿಮ್ಮ ಒಂದು ಹೊಸ ಹೊಸ ಬಿಸ್ನೆಸ್ ಬಗ್ಗೆ ಏನು ಹೂಡಿಕೆ ಹಾಕಿರ್ತೀರ, ಯಾವುದೋ ಒಂದು ಶೇರ್ಗಾಗಿರ್ಬೋದು, ಅಥವಾ ಯಾವುದೋ ಒಂದು ಹೊಸ ಸ್ಟಾರ್ಟಪ್ ಕಂಪ್ನಿ ಆಗಿರ್ಬೋದು, ಅಥವಾ ಹೊಸದಾಗಿ ಏನೇ ಒಂದು ಕೆಲಸ ಕಾರ್ಯ ಮಾಡಬೇಕು ಅಂದ್ಕೊಂಡಿರ್ತೀರೋ ಸ್ವಲ್ಪ ಯೋಚಿಸಿ ಕೆಲಸ ಕಾರ್ಯಗಳು ಮಾಡಿದ್ರೆ ಒಳ್ಳೆಯದು. ಇಲ್ಲವಾದರೆ ಅಷ್ಟಮದಲ್ಲಿ ಗುರುವಿನ ಸಂಚಾರ ಬಂತು ಅಂದರೆ ಅಷ್ಟಮಂ ನಷ್ಟಮಂ ಅಂತ ಹೇಳ್ತೀವಿ. ಆ ಕಾರಣದಿಂದ ಸ್ವಲ್ಪ ಲಾಸ್ ಆಗುವಂಥ ಸಾಧ್ಯತೆ ಇರ್ತದೆ, ಯೋಚಿಸಬೇಕು. ಇಲ್ಲ ಬಿಸ್ನೆಸ್ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀವಿ, ನಡೀತಾ ಇದೆ ಈಗ ಒಂದು ಎರಡು ಮೂರು ತಿಂಗಳಿಂದ ಪರವಾಗಿಲ್ಲ ಅಂದ್ಕೊಂಡವ್ರಿಗೆ ಏನು ಸಮಸ್ಯೆ ಇಲ್ಲ. ಮುಂದಿನ ದಿನಗಳಲ್ಲಿ ಮಾಡಬೇಕು ಅನ್ನೋರು ಸ್ವಲ್ಪ ಯೋಚಿಸಿ ನೀವು ಯಾವ ಒಂದು ಕೆಲಸ ಕಾರ್ಯಗಳು ಮಾಡಿದ್ರೆ ಒಳ್ಳೆಯದು. ಇಲ್ಲ ಆದರೆ ಸಮಸ್ಯೆಗಳು ಒಳಗಾಗ್ತೀರಾ. ಸರಿ, ಈ ರೀತಿ ಸರ್ವೇ ಸಾಮಾನ್ಯವಾಗಿ ಇರುತ್ತೆ. ಶುಭ ಮತ್ತು ಅಶುಭ ಎರಡೂ ಸಮತೋಲನವಾಗಿ ಇದ್ದೇ ಇರ್ತದೆ, ಮಿಶ್ರದಾಯಕವಾದಂಥದ್ದು. ಏನು ಪರಿಹಾರ ಮಾಡಿದ್ರೆ ಒಳ್ಳೆಯದು? ಸಾಕ್ಷಾತ್ ದುರ್ಗಾ ಪರಮೇಶ್ವರಿಯ ಒಂದು ಸ್ಮರಣೆ ಮಾಡಿ ಅಥವಾ ಹೆಣ್ಣು ದೇವರ ಒಂದು ಸ್ಮರಣೆ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ನೀವು ಅಂದ್ಕೊಂಡಂತಹ ಕೆಲಸ ಕಾರ್ಯಗಳು ಸಹ ಶುಭವಾಗಿ ಮಾರ್ಪಾಡಾಗುತ್ತೆ.